ಹಿಟ್ಟಿನ ಮಿಲ್ನವರು ಅಕ್ಕ ದಯವಿಟ್ಟು ಅವಕಾಶ ಮಾಡ್ಕೊಡಿ ಅಮ್ಮ. ಗ್ಯಾರಂಟಿ ಬರ್ತಾ ಇದೆಯಲ್ವಾ? ಧನ್ಯವಾದ ಅಕ್ಕ. ಗ್ಯಾರಂಟಿ ಬರ್ತಾ ಇದೆಯಾ? ಎರಡ್ ಸಾವಿರ ರೂಪಾಯಿ ಶಕ್ತಿ ಯೋಜನೆ. ಧನ್ಯವಾದ. ನಿಮ್ಮ ನಿಮ್ಮ ಮುಖದಲ್ಲಿ ನಗುವಲ್ಲೇ ಕಾಣುತ್ತೆ ಗ್ಯಾರಂಟಿ ಹೆಂಗ್ ಕಾಣಿಸ್ತಾ ಇದೆ ಕಾಂಗ್ರೆಸ್ ಗ್ಯಾರಂಟಿ ಅಂತಕ್ಕಂಥನು ಕೂಡ. ಬನ್ನಿ ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ. ಸಿದ್ದೇಶ್ವರ ಪ್ರಾವಿಷನ್ ಸ್ಟೋರ್.
ಧನ್ಯವಾದಗಳು. ತಾವೆಲ್ಲರೂ ಕೂಡ ಒಂದು ಕಡೆ ಮಂಜುನಾಥ್ ಅವರು ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಕೊಡಬೇಕು. ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನಿಮ್ಮ ಒಂದು ಲವಲವಿಕೆ, ನಿಮ್ಮ ಒಂದು ಉತ್ಸಾಹವನ್ನು ನೋಡಿ ಇವತ್ತು ಶಿವಣ್ಣವರು ಇಂಥ ಒಂದು ಬಿಸಿಲಲ್ಲೂ ಕೂಡ ಜೊತೆಯಾಗಿ ಪಾದಯಾತ್ರೆ ಮಾಡ್ತಾರೆ. ಖಂಡಿತ ನಮ್ಮೆಲ್ಲರ ಅದೃಷ್ಟ ಅಂತ ಕಾಣುತ್ತೆ ಇವತ್ತು. ಯಾಕೆಂದ್ರೆ ಅವರು ಇವತ್ತೇ ಅಲ್ಲ, ಮುಂದೆಯೂ ಕೂಡ ನಿಮ್ಮ ಮನೆ ಪ್ರತಿಯೊಂದು ಮನೆಯೂ ಕೂಡ ನಾನು ಭೇಟಿ ಕೊಡ್ತೀನಿ ಈ ಭಾಗಕ್ಕೆ.
ದಾರಿ ಮಾಡ್ಕೊಡಕ್ಕೆ ಎಲ್ಲ ನೋಡ್ಲಿ, ಎಲ್ಲ ನೋಡ್ಲಿ.
ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ಪಾದಯಾತ್ರೆ, ಯಾಕೆಂದ್ರೆ ಅವರು ಈ ಒಂದು ಜನರ ಒಂದು ಲವಲವಿಕೆ ಉತ್ಸಾಹ ನೋಡಿ ಇವತ್ತು ಪಾದಯಾತ್ರೆ ಬರ್ತಾರೆ. ಪಾದಯಾತ್ರೆ ಮಾಡೋದನ್ನ ಅವಕಾಶ ಮಾಡಿಕೊಡಿ. ಕಾರ್ಯಕರ್ತರ ಅಭಿಮಾನಿಗಳು ತುಂಬಾ ತೊಂದರೆ.